ಯಾರು? ಹೌದು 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 ಹೌದು.
Hello everyone, welcome back to our channel. So ಇವತ್ತಿನ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬಂದು ಬೆಳಿಗ್ಗೆ ನಾವು ಬಂದು ರೀಚ್ ಆಗಿದ್ವಿ. ಸೊ ಯಾವುದೇ ವ್ಲಾಗನ್ನು ಮಾಡಿರಲಿಲ್ಲ. ಸಂಜೆ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ಮಳೆ ಬರ್ತಾ ಇತ್ತು. ಸೊ ಹಾಗೆ ಮಾವ ಮಾಯಿ ಕೂಡ ಇವತ್ತು ಊರಿಗೆ ಹೋದರು. ಇನ್ನು ಎಲ್ಲಿಗಾದರೂ ಟೂರ್ ಹೋಗಿದ್ರೆ ಬಟ್ಟೆ ಅಂತೂ ರಾಶಿ ರಾಶಿನೇ ಬಿದ್ದಿರುತ್ತೆ. ಮೊದಲಿಗೆ ಹ್ಯಾಂಡ್ ವಾಶ್ ಮಾಡಿರುವಂತಹ ಬಟ್ಟೆನೆಲ್ಲ ವಾಶ್ ಮಾಡಿ ಇಟ್ಟೆ. ಹಾಗೆ ನಾನು ಗಾರ್ಡನ್ಗೆ ಸ್ವಲ್ಪ ನೀರನ್ನು ಹಾಕಿಟ್ಟು ಹೋಗಿದ್ದೆ. ಮಳೆ ಇರೋ ಕಾರಣಕ್ಕೆ ಆ ಗಾರ್ಡನ್ ತುಂಬಾ ಚೆನ್ನಾಗಿ ಗ್ರೋತ್ ಆಗಿತ್ತು. ಇನ್ನು ಗಾರ್ಡನ್ ವಿಡಿಯೋನ ನಾನು ನಿಮ್ಮ ಜೊತೆ ಮತ್ತೆ ಶೇರ್ ಮಾಡ್ತೀನಿ. ಸೊ ಬಂದು ದಿನನೇ ಮಳೆ ಇರೋದ್ರಿಂದ ಟೂ ಡೇಸಲ್ಲಿ ನಮ್ಮೆಲ್ರಿಗೂ ಆರಾಮಿರಲಿಲ್ಲ. ನಾನು ಹಾಗಾಗಿ ಒನ್ ವೀಕು ಬ್ರೇಕ್ ತೆಗೆದುಕೊಂಡು ಮಿಡಲ್ ಮಿಡಲಲ್ಲಿ ವ್ಲಾಗನ್ನು ಮಾಡಿದ್ದೀನಿ.
Hi, good morning, welcome back to my channel. So ಇವತ್ತು ಸೋಮವಾರ. ಇವಾಗ ಅದ್ವಿನ್ ಸ್ಕೂಲ್ಗೆ ಹೊರಟಿದ್ದ.
ಫೋರ್ ಫೋರ್
ತುಂಬಾ ಥಂಡಿ, ಫೀವರ್ ಎಲ್ಲರಿಗೂ. ಆದರೆ ಅದ್ವಿನ್ is good.
ಎಲ್ಲರಿಗೂ ಸೀಟ್ ನಂಗೆ ಒಬ್ಬನಿಗೆ ಕೊಡ್ಲ.
ನೀ ಗುಡ್ ಬಾಯ್ ಅಲ್ಲ ಅದು?
ಹಾ.
ಡೈಲಿ ಪೂಜೆ ಮಾಡ್ತೀಯ ದೇವರಿಗೆ?
ಹಾ.
ಆಮೇಲೆ
ಸ್ನಾನ.
ಹಾಂ, ಸ್ನಾನ ಮಾಡ್ತೀಯಾ?
ಡೈಲಿ ಮಂಡಿ ಸ್ನಾನ ಮಾಡೋದು.
ಹಾಂ, ಮತ್ತೆ
ಮತ್ತೆ ನಾನ್ ವೆಜ್ ತಿಂತಿಲ್ಲ.
ನಾನ್ ವೆಜ್ ತಿಂತಿಲ್ಲ. ಮತ್ತೆ ಸ್ಕೂಲಲ್ಲಿ ಓದಲಿಕ್ಕೆ ಫಸ್ಟ್ ಇದ್ದೀಯಾ?
ಹಾ.
ಓಕೆ, ಇದ್ರಾಗ ಹೋಗಿ ಮಗ. ಸೊ ಇವಾಗ ಅದ್ವಿನ್ ಒಂದು ವಾರ ಅಂದರೆ ಒನ್ ಒಂದು ವಾರದಲ್ಲಿ ಒಂದಿನ ಮಾತ್ರ ಸ್ಕೂಲ್ಗೆ ಹೋಗಿದ್ದ. ಸೊ ಹಾಗಾಗಿ ಇವತ್ತು ನೆಕ್ಸ್ಟ್ ಡೇ, ನೆಕ್ಸ್ಟ್ ವೀಕಲ್ಲಿ ಫಸ್ಟ್ ಡೇ ಹ್ಯಾಪಿ ಅದು.
ಹಾ.
ಮತ್ತು
ನಾಳೆ ಟೀಚರ್ಸ್ ಡೇ.
ನಾಳೀಗ ಏನು ಸ್ಪೆಷಲ್?
ಹಾ. ಫೈವ್ ಫಿಫ್ತ್ ಫಿಫ್ತ್ ಸೆಪ್ಟೆಂಬರ್ ಟೀಚರ್ಸ್ ಡೇ.
ಚಲೋ ಫಾಸ್ಟ್. ಸೂರ್ಯ ಸೂರ್ಯ ದೇವರು.
ಸಂಜೆ.
ಎಸ್. ಅಯ್ಯಂಶ್ನ
ಯಾರು?
ಇವತ್ತಿನ ಬ್ರೇಕ್ಫಾಸ್ಟ್ಗೆ ಇಡ್ಲಿ, ಸಾಂಬಾರು ಹಾಗೂ ಚಟ್ನಿ ಮಾಡಿದ್ದೆ. ಸೊ ಟೀ ಎಲ್ಲ ಆದಮೇಲೆ ತುಂಬ ಹೊತ್ತು ರೆಸ್ಟ್ ಮಾಡಿದ್ದೀನಿ. ತುಂಬ ಹೊತ್ತು ಅಂದರೆ ಸಾಧಾರಣ ಹನ್ನೆರಡುವರೆ ತನಕ ಮಲಗೇ ಇದ್ದೀನಿ, ಅಷ್ಟೊಂದು ಥಂಡಿ ಆಗಿತ್ತು. ನಾನು ಆರ್ನ ಇಬ್ಬರೇ ಇರೋದ್ರಿಂದ ಚೆನ್ನಾಗಿ ಮಲಗಿಬಿಟ್ವಿ. ಹನ್ನೆರಡುವರೆಗೆ ಎದ್ದ ನಂತರ ಏನು ಅಡುಗೆ ಮಾಡಲಿ ಅಂತ ತಲೆಗೆ ಬರ್ತಾ ಇರಲ್ಲ, ಅಂದರೆ ಬಾಯಲ್ಲಿ ಟೇಸ್ಟೇ ಇಲ್ಲ ಅಂತಾರಲ್ಲ. ಸೊ ಇನ್ನೇನು ಮಾಡಲಿ ಅಂತ ಹೇಳಿ ಸ್ವಲ್ಪ ರೈಸ್ ಮಾಡಿದ್ದೆ. ಆ ರೈಸನ್ನು ಹಾಕಿ ಇವತ್ತೊಂದು ಚಪಾತಿಯನ್ನು ಮಾಡ್ತಾ ಇದ್ದೀನಿ. ರೈಸನ್ನು ಮೊದಲಿಗೆ ನೀರನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ತೀನಿ. ರುಬ್ಬಿಕೊಂಡಿರುವಂತಹ ಆ ರೈಸಿನ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಚಪಾತಿ ಪೌಡರ್ ಅಂದರೆ ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಮೈದಾ ಹಿಟ್ಟು ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮೈದಾ ಹಿಟ್ಟು ನಾನು ಇಲ್ಲಿ ಕಡಿಮೆ ಪ್ರಮಾಣದಲ್ಲಿ ಬಳಸ್ತಾ ಇದ್ದೀನಿ, ಯಾಕಂದರೆ ಅದು ತುಂಬಾ ಗಮ್ ಗಮ್ ಆಗಿ ಬರುತ್ತೆ. ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹಿಟ್ಟು ಸ್ವಲ್ಪ ಕಡಿಮೆ ಆದರೆ ಅದಕ್ಕೆ ನಾನು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಗೋಧಿ ಹಿಟ್ಟು ಕೂಡ ಆ್ಯಡ್ ಮಾಡ್ಬೋದು. ಮೈದಾ ಹಿಟ್ಟು ಆಪ್ಷನಲ್ ಅಷ್ಟೇ, ಸ್ವಲ್ಪ ಟೇಸ್ಟಿಯಾಗಿ ಬರುತ್ತೆ ಅಂತ ಅದನ್ನು ಹಾಕಿದ್ದೀನಿ ಅಷ್ಟೇ. ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾದಿ ಇವಾಗ ನಾನು ಚಪಾತಿಯನ್ನು ಮಾಡ್ಕೊಳ್ತೀನಿ. ನಾನಿಲ್ಲಿ ತೆಂಗಿನ ಎಣ್ಣೆನ ಬಳಸ್ತಾ ಇದ್ದೀನಿ. ಸೊ ಇವತ್ತು ಮಧ್ಯಾಹ್ನದ ಊಟಕ್ಕೆ ಸಿಂಪಲ್ ಆಗಿ ಈ ರೀತಿಯಾಗಿ ನಾನು ಅನ್ನವನ್ನು ಉಪಯೋಗಿಸಿ ಚಪಾತಿಯನ್ನು ಮಾಡಿದ್ದೀನಿ. ಜೊತೆಗೆ ಸ್ವಲ್ಪ ಗ್ರೀನ್ ಪೀಸ್ ಇತ್ತು, ಅದರ ಸಾಂಬಾರು ಕೂಡ ಮಾಡಿದ್ದೀನಿ. ಅನ್ನ ಹಾಕೋದ್ರಿಂದ ಚಪಾತಿ ಇನ್ನಷ್ಟು ಸಾಫ್ಟಾಗಿ ಬರುತ್ತೆ. ಇನ್ನು ಸಂಜೆ ಆಗ್ತಿದ್ದಾಗೆ ತುಂಬಾ ಮೈಕೈ ನೋವು, ಜೊತೆಗೆ ತುಂಬ ಕಫ ಕೆಮ್ಮ ಎಲ್ಲ ಇತ್ತು. ಹಾಗಾಗಿ ಡಾಕ್ಟರ್ ಹತ್ರ ಬಂದ್ವಿ. ಮನೆ ಹತ್ತಿರದಲ್ಲೇ ಡಾಕ್ಟರ್ ಶಾಪ್ ಇರೋದ್ರಿಂದ ಅಲ್ಲಿಗೆ ಹೋಗಿ ಮೆಡಿಸಿನ್ ತೆಗೆದುಕೊಂಡು ಬಂದ್ವಿ. ಎಷ್ಟೇ ಓವರ್ ಆದರೂ ಕೂಡ ನಾನು ಮನೆಯಲ್ಲೇ ಏನಾದರೂ ಒಂದು ಮಾಡಿ ಕುಡಿತಾ ಇದ್ದೆ. ಸೊ ಆದರೆ ಬಾಡಿ ಪೇಯ್ನ್ ಕಡಿಮೆನೇ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಹೊರಗಡೆ ಹೋಗಿ ಮೆಡಿಸಿನ್ ತೆಗೆದುಕೊಂಡು ಬಂದು ಒಂದು ರಾತ್ರಿ ತಿಂದಿದ್ದೆ. ಸೊ ನೆಕ್ಸ್ಟ್ ಡೇ ಕಂಪ್ಲೀಟಾಗಿ ಕಡಿಮೆ ಆಯಿತು ಅನ್ನೋ ಫೀಲ್ ಆಯಿತು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ತಿಂದೇ ಇರಲಿಲ್ಲ. ಸೊ ಹಾಗೆ ಜನ್ಮಾಷ್ಟಮಿ ಆಗಿರೋದ್ರಿಂದ ಆರ್ನಾಗೆ ಡ್ರೆಸ್ ಮಾಡೋಣ ಅಂತ ಅಂದ್ಕೊಂಡೆ.
ಹಾಯ್ ನಮಸ್ತೆ, welcome back to my channel. So ಮೂರ್ನಾಲ್ಕು ದಿನ ಆಯಿತು vlog ಸ್ಟಾರ್ಟೇ ಮಾಡಿಲ್ಲ, ಯಾಕಂದರೆ ತುಂಬಾ ಜ್ವರ ಬಂದಿತ್ತು. ಸೊ ಹಾಗಾಗಿ ಇವತ್ತು ಜನ್ಮಾಷ್ಟಮಿ, ಎಲ್ಲರಿಗೂ ಹ್ಯಾಪಿ ಶ್ರೀಕೃಷ್ಣ ಜನ್ಮಾಷ್ಟಮಿ. ಸೊ ಇವತ್ತು ಜನ್ಮಾಷ್ಟಮಿ ಆಗಿರೋದ್ರಿಂದ ವ್ಲಾಗನ್ನು ಮತ್ತೆ ಸ್ಟಾರ್ಟ್ ಮಾಡಿದೆ. ಒನ್ ಮಿನಿಟ್ ಆರ್ನ.
ಸೊ ಯಾಕಂದರೆ ಮಕ್ಕಳಿಗೆ ವೇಷ ಮಾಡೋದು ಅದೆಲ್ಲ ಅಂದರೆ ನನಗೆ ತುಂಬ ಇಷ್ಟ. ಬಟ್ ಏನು ಪ್ರಿಪರೇಷನ್ ಇರಲಿಲ್ಲ. ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿರುವಂತಹ ಬಟ್ಟೆಗಳನ್ನು ಧರಿಸಿ ಇವತ್ತು ನಾನು ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡಿದ್ದೀನಿ. ಸೊ ಅದು ಹೇಗೆ ಮಾಡಿದ್ದೆ ಅನ್ನೋದನ್ನು, ಬೆಳಗ್ಗಿಂದ ಏನಾಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದನ್ನು ಮೊದಲಿಗೆ ನೋಡ್ಕೊಂಡು ಬನ್ನಿ. ಒಂದು ನಿಮಿಷ, ನಮ್ಮ ಆರ್ನ ಇವಾಗ ಹೀಗಿದ್ದಾಳೆ ಅಲ್ವಾ? ನಮ್ಮ ಆರ್ನಾಗ ಇವಾಗ ಕೃಷ್ಣನ ವೇಷ ಮಾಡುವ ಅಂತ. ನಮ್ಮ ಆರ್ನಂಗೆ ಏನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ
ನಂಗೂ.
ಸೊ ನಮ್ಮ ಆರ್ನ ನನಗೆ ಹಾಕಿ ಹಾಕಂತಿದ್ದಾಳೆ. ಏನು ಹಾಕೋದು ನಿನಗೆ?
ಇದು.
ಅದನ್ನೇನು ಮಾಡೋದು? ಕೈಗೆ ಹಾಕೋದಾ, ಕಾಲಿಗೆ ಹಾಕೋದಾ? ಹ್ಞೂ ಸರಿ ಎಣ್ಣೆ ಸೌನ್ಸ್ಕೊಳ್ಳೋದಿಲ್ಲ ನೋಡು.
ಕಾಲಿಗೆ ಹಾಕು. ಇಲ್ಲ ಇಲ್ಲ ಇಲ್ಲ.
ಎಣ್ಣೆ ಸಿಕ್ತಾ ತಲೆಗೆ ಹಾಕೊಂಡಾಳು ಸರಿ ಮಾಡಿ. ಹ್ಞೂ ಇವಾಗ ನಿಂಗೆ ವೇಷ ಹಾಕೋ, ನಿಂತ್ಕೊ ಸ್ವಲ್ಪ ನೋಡು, ನೀ ಹೆಂಗಿದ್ದೆ ನೋಡು. ಆ ಡ್ರೆಸ್ ಎಲ್ಲ ನೋಡು ಹೆಂಗೆಲ್ಲ ಮಾಡ್ಕೊಂಡವಳೆ. ಓಕೆ ನಿಗ್ಗುತ್ತೆ. ಓಕೆ, ಈ ಡ್ರೆಸ್ ತೆಗಿ, ಬೇರೆ ಡ್ರೆಸ್ ಹಾಕು.
ಇವತ್ತು ಜನ್ಮಾಷ್ಟಮಿ, ಸೊ ಹಾಗೆ ನಿನ್ನೆ ಟ್ಯಾಬ್ಲೆಟ್ ತೆಗೆದುಕೊಂಡಿರೋದ್ರಿಂದ ಸ್ವಲ್ಪ ಬಾಡಿ ಪೇನ್ ಕಡಿಮೆ ಇತ್ತು. ಆದರೆ ತುಂಬ ತುಂಬಾ ಸುಸ್ತಿತ್ತು, ಶವರ್ ಆಗ್ತಾಯಿತ್ತು. ಆದರೂ ಕೂಡ ಇವತ್ತು ಜನ್ಮಾಷ್ಟಮಿ ಆಗಿರೋದ್ರಿಂದ ಮಕ್ಕಳಿಗೆ ಡ್ರೆಸ್ ಮಾಡೋಣ. ಮಕ್ಕಳಿಗೆ ಡ್ರೆಸ್ ಮಾಡಲಿಕ್ಕೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿರುವಂತಹ ಮಾಲೆ ಹಾಗೆ ಟೇಬಲ್ಗೆ ಹಾಸುವಂತಹ ಬಟ್ಟೆ ಇದೆಯಲ್ಲ, ಅದನ್ನೆಲ್ಲ ಉಪಯೋಗಿಸಿ ಇವತ್ತು ಮಕ್ಕಳಿಗೆ ಡ್ರೆಸ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಹೊರಗಡೆ ಹೋಗಲಿಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ, ಮತ್ತು ಏನು ತೆಗೆದುಕೊಂಡು ಬಂದು ಮಾಡುವಷ್ಟು ಶಕ್ತಿ ಕೂಡ ಇರಲಿಲ್ಲ. ಸೊ ಹಾಗಾಗಿ ಇರೋದನ್ನೇ ಹಾಕಿ ಮಕ್ಕಳಿಗೂ ಕೂಡ ಖುಷಿ ಪಡಿಸೋಣ. ಇನ್ನೊಂದು ಹತ್ತು ನಿಮಿಷದಲ್ಲಿ ಅದನ್ನು ಡ್ರೆಸ್ ಮಾಡಿ ನಂತರ ಫೋಟೋ ಎಲ್ಲ ತೆಗೆದುಬಿಟ್ಟು ಮತ್ತೆ ಅದನ್ನು ತೆಗೆಯೋದಷ್ಟೇ, ಹೊರಗಡೆ ಏನು ಹೋಗಲಿಕ್ಕಿಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಹೇಗಾದರೂ ಆಗುತ್ತೆ ಅನ್ನೋ ಕಾರಣಕ್ಕೆ ಇವಾಗ ನಾನು ಡ್ರೆಸ್ಸಿಂಗ್ ಮಾಡ್ತಾ ಇದ್ದೀನಿ. ಈ ಬ್ಯಾಗ್ ಬಂದು ಮಕ್ಕಳಿಗೆ ಬೇಕಾಗುವಂತಹ ವರ್ಷದ ಏನಾದರೂ ಒಂದು ಕಲ್ಚರಲ್ಸ್ ಇರುತ್ತಲ್ಲ, ಅದನ್ನೆಲ್ಲ ನಾನು ಈ ಬ್ಯಾಗಲ್ಲೇ ಹಾಕಿ ಇಡ್ತೀನಿ. ಆವಾಗ ಈಸಿ ಆಗುತ್ತೆ, ಏನಾದರೂ ಬೇಕಾದರೆ ಬೇಗ ಮಾಡ್ಕೊಳ್ಬೋದು ಅಂತ. ಇದು ಬಂದು ಲಾಸ್ಟ್ ಇಯರ್ ತಂದಿರುವಂತಹ ಕಿರೀಟ, ಅಂದರೆ ಅದ್ವಿನ್ ಮತ್ತು ಆರ್ನದು ಇತ್ತು. ಇನ್ನು ಬಟ್ಟೆನೆಲ್ಲ ನಾನು ಟೇಬಲ್ಗೆ ಹಾಸಿರುವಂತಹ ಬಟ್ಟೆನೇ ಮಕ್ಕಳಿಗೆ ಉಡಿಸ್ತಾ ಇದ್ದೀನಿ. ಹಾಗೆ ಡೆಕೋರೇಟ್ ಮಾಡಲಿಕ್ಕೆ ತಂದಿರುವಂತಹ ಬಟ್ಟೆನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಯಾವ ರೀತಿಯಾಗಿ ಡ್ರೆಸ್ಸಿಂಗ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್.
ಐಡಿಯಾ ಬಂದು ಡಾರ್ಕಾಗಿ ಮೇಕಪ್ ಮಾಡಿದರೆ ಫೋಟೋಸ್ ಏನಾದರೂ ತೆಗಿಬೇಕಾದ್ರೆ ತುಂಬ ಲುಕ್ಕಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ. ಸೊ ಕಾಡಿಗೆಲ್ಲ ಹಾಕಬೇಕಾದ್ರೆ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಯಿತು, ಆದರೂ ಕೂಡ ಫೈನಲ್ ಲುಕ್.
ಇನ್ನು ಇದರ ವಿಡಿಯೋನ ನಾನು ಈಗಾಗಲೇ ಶೇರ್ ಮಾಡಿದ್ದೀನಿ, ಅದರ ಲಿಂಕನ್ನು ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿ ಇರ್ತೀನಿ. ಇನ್ನು ಮಕ್ಕಳಂತೂ ಫೇಸನ್ನು ವಾಶ್ ಮಾಡ್ಕೊಳ್ಳಿಕ್ಕೆ ಹರಸಾಹಸ ಮಾಡ್ತಾಯಿದ್ರು. ಯಾಕಂದರೆ ಇವತ್ತು ಜನ್ಮಾಷ್ಟಮಿಗೆ ಒಂದು ಕಡೆ ಇನ್ವೈಟ್ ಮಾಡಿದರು, ಅಲ್ಲಿಗೂ ಕೂಡ ಹೋಗಬೇಕು. ಸೊ ಹಾಗಾಗಿ ಬೇಗ ಬೇಗ ಕ್ಲೀನಿಂಗ್ ಮಾಡ್ಕೊಳ್ತಾಯಿದ್ರು.
ಸೊ ನೋಡಿದ್ರಲ್ಲ, ತುಂಬಾ ಮೈಕೆ ನೋವು ಜ್ವರ ಇದ್ದರೂ ಕೂಡ ಮನೆಯಲ್ಲಿ ಇರುವಂಥ ವಸ್ತುಗಳನ್ನು ಉಪಯೋಗಿಸಿ ಮಕ್ಕಳಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ವೇಷನ ಹಾಕಿದ್ದೀನಿ. ಸೊ ಹಾಗೆ ಇವಾಗ ನಾನು ಇಲ್ಲೇ ನಮ್ಮ ಸ್ವಲ್ಪ ದೂರದಲ್ಲಿ ನಮ್ಮ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಒಂದು ಫಂಕ್ಷನ್ ಇತ್ತು. ಏನು ಫಂಕ್ಷನ್ ಅನ್ನೋದನ್ನು ಹೋಗ್ತಾ ಹೇಳ್ತೀನಿ. ಯಾಕಂದರೆ ತುಂಬಾ ಏನಂತಾರೆ, ಕೆಮ್ಮ ಕುತ್ತಿ ಕುತ್ತಿ ಬರ್ತಾ ಇದೆ. ಸೊ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಅನ್ನ ರೆಡಿ. ಸೊ ಇವಾಗ ಟೈಮ್ ಒನ್ ತರ್ಟಿ. ಉಬೇರ ಬುಕ್ ಮಾಡಿಕೊಂಡು ಹೋಗ್ತೀವಿ. So Advini is also ready.
So ಇವಾಗ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಅವರು ಮೊದಲು ನಮ್ಮ ಜೊತೆನೆ ಅಂದರೆ ನಮ್ಮ ಅಪಾರ್ಟ್ಮೆಂಟಲ್ಲೇ ಇದ್ದಿದ್ರು. ಸೊ ಇವಾಗ ಶಿಫ್ಟ್ ಆಗಿದ್ದರು. ಸೊ ಹಾಗಾಗಿ ಅವ್ರ ಮನೆಯಲ್ಲಿ ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ನಮ್ಮ ಕಡೆ ಏನಾದರೂ ದೇವರಿಗೆ ಪ್ರೇ ಮಾಡ್ಕೊಳ್ಬೇಕಾದ್ರೆ, ಅಂದರೆ ಪ್ರೆಗ್ನೆನ್ಸಿ ಇರುವಾಗ ನನಗೆ ಹುಡುಗಿ ಆಗಬೇಕು ಅಂತ ನಾವು ನವರಾತ್ರಿಗೆ ಆ ರೀತಿಯೆಲ್ಲ ಹರಕೆ ಮಾಡ್ಕೊಳ್ತೀವಿ. ಅದೇ ರೀತಿಯಾಗಿ ಅವ್ರ ಮನೆಯಲ್ಲೂ ಕೂಡ ಆರ್ನಳ ರೀತಿಯಾಗಿ ಒಂದು ಹುಡುಗಿ ಇದ್ಲು, ಅವನಿ ಅಂತ. ಅವ್ರ ಅಮ್ಮ ಮತ್ತೆ ಪ್ರೆಗ್ನೆಂಟ್ ಆಗಿದ್ದರು. ಸೊ ಇವಾಗ ಅವರಿಗೆ ಫೈವ್ ಮಂತು. ಅವ್ರು ಅಂದ್ಕೊಂಡಿದ್ರಂತೆ ನನಗೆ ನೆಕ್ಸ್ಟ್ ಹುಡುಗ ಆಗಬೇಕು ಅಂತ ಹೇಳಿ ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡ್ತೀನಿ ಅಂತ. ಸೊ ಎಷ್ಟು ಚೆನ್ನಾಗಿರುತ್ತಲ್ವ, ಇವಾಗ ಹುಡುಗ ಬೇಕು ಅಂತ ಹೇಳಿ ಶ್ರೀಕೃಷ್ಣ ಅಂದರೆ ಜನ್ಮಾಷ್ಟಮಿ ದಿನ ಸೆಲೆಬ್ರೇಟ್ ಮಾಡಿದರೆ ಹುಡುಗ ಆಗ್ತಾನೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಅವ್ರ ಮನೆಯಲ್ಲಿ ಈ ಸಾರಿ ಜನ್ಮಾಷ್ಟಮಿ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಹಾಗಾಗಿ ನಮ್ಮ ಅಪಾರ್ಟ್ಮೆಂಟಲ್ಲಿರುವವ್ರನ್ನ ಇನ್ವೈಟ್ ಮಾಡಿದರು. ಸೊ ಇವಾಗ ಸ್ವಲ್ಪ ಲೇಟ್ ಆಯಿತು. ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದ್ವಿ.
So A four ಹಾಂ ಓಪನ್. ಚಪ್ಪಲ್ ಕಳ್ಸಿ, ಸೈಡಲ್ಲಿ ಕಳ್ಸಿ, ಸೈಡಲ್ಲಿ ರಂಗೋಲಿ ಇದೆ ಅಲ್ಲಿ. ಹಾಯ್ ಅವನಿ, ಚಪ್ಪಲ್ ಕಳಿಸಿ, ಸೈಡಲ್ಲಿ ಕಳ್ಸ್ಕಲ್ಲ ಬಾಬಾ. ಸೈಡ್ Hi hi.
हाँ। अरे आजा आजा। देख दीदी कौन आए तेरी दीदी दीदी आई है देख। अरे कौन आई?
ಇನ್ನು ಅದೇ ಅಪಾರ್ಟ್ಮೆಂಟಲ್ಲಿ ಅದ್ವಿನ್ ಫ್ರೆಂಡ್ ಕೂಡ ಇದ್ದ. ಸೊ ಅವನನ್ನು ಮೀಟ್ ಮಾಡಿ ನಾವು ಪುನಃ ಮನೆಗೆ ಬಂದ್ವಿ. ಇದು ಬಂದು ನಮ್ಮ ಮನೆ ಹತ್ತಿರದಲ್ಲಿರುವಂತಹ ಟೆಂಪಲ್. ಇನ್ನು ಇವತ್ತು ನಾವಿರುವ ಏರಿಯಾ ಸ್ಟ್ರೈಕ್ ಇತ್ತು. ಸೊ ಹಾಗೆ ಯಾವುದೇ ಅಂಗಡಿ ಓಪನ್ ಇರಲಿಲ್ಲ. ಹಾಗೆ ಪೂಜೆ ಅಂಗಡಿ ಒಂದು ಓಪನ್ ಇತ್ತು. ಸೊ ಸ್ವಲ್ಪ ಹೂವನ್ನು ತೆಗೆದುಕೊಂಡೆ, ಯಾಕಂದರೆ ನಾಳೆ ಗುರುವಾರ ಅಲ್ವಾ, ಸೊ ಹಾಗಾಗಿ. ನೆಕ್ಸ್ಟ್ ಈ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಸ್ವಲ್ಪ ಸ್ವಲ್ಪ ವೀಡಿಯೋನ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಇವತ್ತು ಕೂಡ ಮಾರ್ನಿಂಗಿಂದ ಮತ್ತೆ ಆರಾಮಿರಲಿಲ್ಲ. ಸೊ ಮಧ್ಯಾಹ್ನ ಮತ್ತೆ ಇಲ್ಲಿ ಸೆಲೆಬ್ರೇಷನ್ ಇತ್ತು. ಅಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಸೆಲೆಬ್ರೇಷನ್ ಇತ್ತು. ಮಕ್ಕಳಿಗೆ ಕೃಷ್ಣನ ವೇಷ ಹಾಕಿ ಕರ್ಕೊಂಡು ಬರಲಿಕ್ಕೆ ಹೇಳಿದರು. ಸೊ ಹಾಗೆ ಆರ್ನ ಫ್ರೆಂಡು ರಾಧೆ ವೇಷ ಹಾಕಿದ್ಲು. ಸೊ ಹಾಗಾಗಿ ನಾನು ಮನೇಲಿರುವುದನ್ನೇ ಮತ್ತೆ ಬಳಸಿ ಸಿಂಪಲ್ಲಾಗಿ ಆರ್ನಾಗೆ ಮಾತ್ರ ಕೃಷ್ಣನ ವೇಷ ಹಾಕಿದ್ದೇನೆ. ಸೊ ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದೆರಡರ ಲಿಂಕನ್ನು ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಇರ್ತೀನಿ. ಇನ್ನು ಮೊಸರು ಕುಡಿಕೆ ಒಡೆಯೋದಿತ್ತು. ಸೊ ಅದಕ್ಕೆ ಆರ್ನ ಕೂಡ ಭಾಗವಹಿಸಿದ್ಲು. ಸೊ ಅವಳಿಗೆ ಏನು ಗೊತ್ತಾಗಲ್ಲ, ಆದರೂ ಕೂಡ ಅವಳು ಯಾಕೆ ಹೋದ್ಲು ಅಂದರೆ ಮಕ್ಕಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ ಅಲ್ವಾ, ಅದರೊಳಗಡೆ ಚಾಕ್ಲೇಟ್ ಇತ್ತು, ನೀನು ಹೋಗಿ ಅದನ್ನು ಒಡ್ಬಿಡು ಅಂತ ಹೇಳಿದೆ. ಸೊ ಹಾಗಾಗಿ ಅವಳು ಹೊರಟಿದ್ದು.
ಹಾ ಹಾ ನೈ ಸಮ ಆರ್ನ ಹೊಡಿ, ಆರ್ನ ಹೊಡಿ, ಆರ್ನ ಆ ಕಡೆ ಹೋಗ, ಆ ಕಡೆ ಹೋಗ, ಆ ಕಡೆ ಹೋಗ, ಆ ಕಡೆ ಹೊಡಿ ಹೊಡಿ ಆರ್ನ ಹೊಡಿ, ಆರ್ನ ಹೊಡಿ, ಆರ್ನ ಹೊಡಿ ಆರ್.
ಕಾಮಿಡಿ ಅಂದರೆ ಆರ್ನಾಗೆ ಅರ್ಥ ಆಗಿಲ್ಲ, ಸೊ ಅವಳಿಗೆ ಹೊಡಿಲಿಕ್ಕೂ ಆಗಿರಲಿಲ್ಲ. ಆದಮೇಲೆ ಹೇಳ್ತಾಳೆ ನನಗೆ ಆ ಮಡಿಕೆ ಕೊಡು, ಅದರಲ್ಲಿರೋ ಚಾಕ್ಲೇಟ್ ಕೊಡು ಅಂತ ಹೇಳಿ ಹಠ ಹಿಡಿತಾ ಇದ್ಲು. ಸೊ ಇನ್ನು ಒಳಗಡೆ ಅಂತೂ ಅಲ್ಲಿ ಪ್ರಸಾದ ಎಲ್ಲ ಕೊಡ್ತಾ ಇದ್ರಲ್ವ, ಅದನ್ನು ತಿನ್ಕೊಂಡು ಎಂಜಾಯ್ ಮಾಡಿದರು.
ಅದು all the best, all the best,
rules क्या है? अगर मैं बोलूंगी स्ट्रेट तो स्ट्रेट वॉक करना, लेफ्ट की तरफ तो अपने जो लेफ्ट है उसकी तरफ मूव करना, फिर स्ट्रेट वॉक करना। राइट बोलूं तो राइट की तरफ मूव करना, फिर स्ट्रेट। बैक बोलूं तो मतलब तुमको टर्न होना है, और सेंटर बोलूं मतलब मटकी डालनी। Okay,
happy teachers day.
रुको रुको,
ಆರ್ನ ಈ ಕಡೆ ಬಾ,
स्ट्रेट
ಮೇರಾ ಬಚ್ಚ ನೈ ಒನ್.
स्ट्रेट।
ಅದು ರೈಟ್ ರೈಟ್ ರೈಟ್, ಅದು ರೈಟ್, ಸ್ಟ್ರೈಟ್ ಸ್ಟ್ರೈಟ್ ಹೋಗ್, ಸ್ಟ್ರೈಟ್, ಅದು ಅದು left left, right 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 right, ಅದು ರೈಟ್, ಅದು ರೈಟ್, ಅದು ರೈಟ್ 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 ರೈಟ್, ಹಾ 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 ಹಾ, ಅದು ಮಾರು ಮಾರು, ಅದು ರೈಟ್ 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 ರೈಟ್, ತೋಡ ರೈಟ್.
ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thank you for watching.